TV ಮೂಲಕ, ಪೇಪರ್ ಮೂಲಕ ನಮ್ಮದಾದರೆ ಅವರು ಮನೆ.
ಹಾಗೂ ನಿವೃತ್ತ ಅಧ್ಯಾಪಕರು, ನಮ್ಮೆಲ್ಲರ ನೆಚ್ಚಿನ ಚಂದ್ರಶೇಖರ.
ಸತತ ಗಭೀರ ಉದಾರತೆಯಿಂ ಜಗದೇಕ.
ಈಗ ಬಹುಶಃ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಡಾಕ್ಟರ್ ವೇದಿಕೆ ಮೇಲೆ ಆಸೀನರಾಗಿರುವಂಥ ಧರ್ಮಸ್ಥಳ ಡಾಕ್ಟರ್ ಮಂಜುನಾಥ್ ಅವರೇ, ಕೆ.ಎಂ ಉಡುಪರು ನನ್ನ ಪರಿಚಯ ಬಹಳ 20-25 ವರ್ಷಗಳಿಂದ ಇದೆ, ಇಲ್ಲಂತಲ್ಲ. ಈಗಾಗಲೇ ಅಲ್ಲಿ ಗೊತ್ತಿರುವಂತೆ ಅವರ ಮೇಧಾವಿತನ, ಅವರಲ್ಲಿರುವ ಕೃಷಿಯ ಒಂದು ಸಂಶೋಧನೆಯ ಅವರ ತಿಳುವು, ಇದನ್ನು ಅರ್ಥಕೊಂಡು ಟಿ.ಎ. ಪೈಗಳು ಅವರನ್ನು ಬ್ಯಾಂಕಿಂಗ್ ಸೇವೆಗೆ ಆಹ್ವಾನಿಸಿದರು. ಆವಾಗ ಬ್ಯಾಂಕಿಂಗ್ ಸೇವೆಯಲ್ಲಿ ಕೃಷಿಗೆ ಸಾಕಷ್ಟು ಮೊದಲು ಅದಕ್ಕೆ ಹಿಂದೆ ಸಾಕಷ್ಟು ಪ್ರೋತ್ಸಾಹ ಬೆಂಬಲ ಇದ್ದಿಲ್ಲ. ಬಹುಶಃ ಈ ದೇಶಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಶ್ರೀಮನ್ ಟಿ.ಎ. ಪೈ ಅವರು ಸಿಂಡಿಕೇಟ್ ಬ್ಯಾಂಕಿನಲ್ಲಿ ಕೃಷಿಗೆ ಒಂದು ಹೆಚ್ಚು ಮಹತ್ವವನ್ನು ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಆ ಕಾಲದಲ್ಲಿ. ಆ ಹಿನ್ನೆಲೆ ಸಂದರ್ಭದಲ್ಲಿ ಕೆ.ಎಂ ಉಡುಪರನ್ನು ನೇರವಾಗಿ 1965 ಅಂತ ನನ್ನ ನೆನಪು, ದಿವಸ ಹೆಚ್ಚು ಕಡಿಮೆ ಇರ್ಬೋದು, ಬ್ಯಾಂಕಿಂಗ್ ಸೇವೆಗೆ ಅವರು ಪದಾರ್ಪಣೆ ಮಾಡಿದರು. ನಂತರ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅದರಲ್ಲಿ ಬ್ಯಾಂಕಿಂಗ್ ಸೇವೆಯಲ್ಲಿ ಅವರ ಅಪಾರವಾದ ಸೇವೆ, ಅದೆಲ್ಲ ನಾನೆಲ್ಲ ತಿಂಗಳಿಗೆ ಹೇಳಲಿಕ್ಕಿದ್ದಾರೆ. ನನ್ನ ಸಂಪರ್ಕ ಕಡಿಮೆಯಲ್ಲಿ ನಮಗೆಲ್ಲ ಗೊತ್ತಿರಬೇಕು, ಗೊತ್ತಿದೆ ತಿಳ್ಕೊಂಡಿದ್ದೇನೆ, ಕೇಳಿದ್ದೇನೆ. ನಿವೃತ್ತಿ ಆದ ನಂತರ ನಿವೃತ್ತಿ ಆಗುವ ಸಂದರ್ಭದಲ್ಲಿ ಅವರು ಗ್ರಾಮೀಣ ಮಲಪ್ರಭಾ ಗ್ರಾಮೀಣ ಬ್ಯಾಂಕಿನ ಅಧ್ಯಕ್ಷರಾಗಿದ್ದರು. ಆವಾಗ ಧಾರವಾಡದಲ್ಲಿ ಅದರ ಕಚೇರಿ ಇತ್ತು. ಇವರು ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿದಾಗ ಕಚೇರಿ ಕಟ್ಟಡವೇ ಇಲ್ಲ, ಒಂದು ಬ್ಯಾಂಕಿಗೆ ಕಟ್ಟಡ ಇಲ್ಲ ಅಂದ್ರೆ ನಾಚಿಕೆಗೇಡು ಅನ್ನೋ ಭಾವನೆ ಇತ್ತು ಆ ಕಾಲದಲ್ಲಿ. ಉಡುಪರು ಶ್ರಮಪಟ್ಟು, ಅದರ ವಿವರ ಬೇಕಾದರೆ ನೀವು ಉಡುಪರ ಜೀವನ ಶೈಲಿ ತಿಳಿದು ಬರ್ತದೆ. ಬೇರೆ ಶ್ರಮಪಟ್ಟು ಹಣಕಾಸಿನ ಕೊರತೆ ಇದ್ದಾಗಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ.